ನಮಸ್ತೆಸ್ತು ಮಹಾಮಾಯೆ ಶ್ರೀ.
ಅಪ್ಪ, ಅಪ್ಪ, ಏನ್ ಸ್ವಲ್ಪ ವಿಚಾರ ಆದ ನಿಲ್ಲ ನಿನಗ? ಮನ್ಯಾಗ ವಯಸ್ಸಿಗೆ ಬಂದ್ ಮಗಳ ಅದಾಳಲ್ಲ, ಏನು ಗಂಡ ನೋಡ್ಬೇಕು, ಮಾಡಿ ಕೊಡ್ಬೇಕು, ಏನ್ ಸ್ವಲ್ಪನು ಏನು ಬುದ್ಧಿನೇ ಇಲ್ಲ. ಮುದುಕಾಗಿ ಮಣ್ಣಿಗೆ ಹೊಂಟಿದಿ. ಬರೇ ಸ್ಟೈಲ್ ಮಾಡ್ತಿ, ಬರೇ ಸ್ಟೈಲ್ ಮಾಡ್ಕೊಂಡ್ ತಿರ್ಗಾಡ್ತಿ. ಮನ್ಯಾಗ ಮಗಳ ಅನ್ನೋದು ನೆನಪು ಹರಿದ್ನಿ.
ಯಾಕೋ, ಎದಕ್ ಬದಲಾತ್ತೀವೋ ಮಾರಾಯ, ಏನಾಗ್ಯದ?
ಹಾ, ಹಿಂಗ್ ಹೋದ್ರ ನನ್ ಬ್ಯಾಸ್ರ ಬಂತು, ಯಾಕೋ ಏನು ಅಂತ ಕೇಳ್ತಿ. ಗೊತ್ತಾಗಲ್ಲ, ಮನ್ಯಾಗ ವಯಸ್ಸಿಗೆ ಬಂದ್ ಮಗಳದಾಳ, ಮದ್ವಿ ಮಾಡ್ಬೇಕು, ಎಲ್ಲಾರ ಗಂಡ ನೋಡ್ಬೇಕು. ನೋಡಪ್ಪ, ನೋಡತನ ನೋಡ್ತೀನಿ. ಮತ್ ನೀ ನನಗ್ ಮದ್ವಿ ಮಾಡಿ ಕೊಡ್ಲಿಲ್ಲ ತಿಳ್ಕೊ, ನಾ ಓಡ್ ಹೋಗ್ಬಿಡ್ತೀನಿ ನೋಡಿ ಯಾರ ಸಂಗಟರೆ.
ಯವ್ವ ತಾಯಿ, ಅಂಥದ್ದೇನೋ ಮಾಡಕ್ ಹೋಗ್ಬೇಡ. ನಾನೇ ಎಲ್ಲರೂ ನೋಡ್ತೀನತ್ತ. ಏನ ಜರ ಗಂಡು ಬೀರಿಗತ್ಲೆ ಒದರ್ಲಕ್ ಹೋಗ್ಬೇಡ. ಓಣ್ಯಾಗೆಲ್ಲ ನನ್ನ ಮರ್ಯಾದೆ ಐತಿ. ಮುದುಕಾಗ್ಯಾನ, ಚಂದಾಗಿ ಡ್ರೆಸ್ ಹಾಕೋತಾನ ಅಂತಂದ್ರ ನಾ ಹೊರಗೆ ಹೋಗಿ ಎದಕ್ಕೆ ಹೋಕ್ಕೇವಿ? ಡ್ರೆಸ್ ಇದ್ರೆ ನಾಲ್ಕು ಮಂದಿ ನೋಡ್ತಾರೆ. ನಿಂದು ನೋಡಕತ್ತೀನಿ ತಾಯಿ, ಚಲೋತ್ನಾಗ ಈಗ ಆಡಂಬರ ಇದ್ದವ್ನಿ ತೋತಿನ. ಯಾಕೆ ತಲೆ ಕೆಡ್ಸೋತಿ? ಹುಲಿ ಹಂಗೆ ಬೆಳೆಸೀನಿ, ಅದು ತಲೆ ಕೆಡ್ಸೋಬೇಡ. ಹಾ, ನೋಡುವ, ಅಲ್ಲಿ ಬ್ರೋಕರ್ ಅದಲ್ಲ, ಆ ಬ್ರೋಕರ್ಗೆ ಹೋಗಿ ಹೇಳಿನಿ, ಅವನು ಬಾ ಅಂದಾನೆ. ಏನು ನಿಂದು ಒಟ್ಟೆ ಏನೋ ಒಂದು ನೆಲಿಗೆ ಹಚ್ತೀನಿ ಅಂತ ಆಯ್ತಿಲ್ಲ, ನೀವು ಒದರ್ಲಕ್ ಹೋಗ್ಬೇಡ.
ನೋಡ್ ಏನ್ ಮಾಡ್ತಿ, 4-5 ವರ್ಷ ಆಯ್ತು ಇದೇ ಹೇಳತ್ತಿ. ಹೇಳಿ ಹೇಳಿ ನನಗೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಿವಿ ಕಿವುಡ ಆಗ್ಲಕತ್ತಾವ.
ಮಾಡಬೇಡ ತಾಯಿ. ಏನು ನಾ ಹೋಗ್ಬರ್ಲೆ?
ಹೋಗ್ಬಾ.
ಬೈಕೋತ್ ಕುಂದ್ರಬೇಡ. ಆ ಕಡೆ ಈ ಕಡೆ ಯಾರು ಆಜು ಬಾಜು ಇರ್ತಾರೋ ಮರ, ನನ್ನ ಮರ್ಯಾದೆ ಕೀಳಕ್ ಹೋಗ್ಬೇಡ. ಏನ್?
ಹೋಗ್ಬಾ.
ಬರ್ಲಿ?
ಮರ್ಯಾದೆ ಬೇರೆ ಮುಖ್ಯ ನಿನಗೆ.
ಕುಂದ್ರಬೇಡ, ಹಾ?
ಅಲ್ಲ, ನಮ್ಮ ಅಪ್ಪ ನನ್ನ ಗಂಡ ನೋಡ್ತೀನಿ ಅಂತ ಹೇಳಿ ಇಟ್ಟು ರಬ್ಬಾಗಿ ಹೊಂಟಾನ, ನನ್ನ ಗಂಡ ನೋಡ್ಲಕ್ ಹೊಂಟಾನ, ಅವನೇ ಇನ್ನೊಂದು ಹೆಂಡತಿ ಮಾಡ್ಕೊಳಕ್ ಹೊಂಟಾನ ಯಾರಿಗೂ. ನೋಡು ನೋಡು ಏನ್ ಮಾಡ್ತಾನ. ಅಲ್ಲ, ನಮ್ಮ ತಂಗಿ ಎಲ್ಲಿ ಹೋಗ್ಯಾಳ? ಮುಂಜಾಡ್ದು ಕಾಣಲಾಗ್ಯಾಳ. ತಿತ್ತಳ ಹರಿಗಾಡ್ಲಕ್ ಹೋತಾಳ, ತಿತ್ತಳ ಹರಿಗಾಡ್ಲಕ್ ಹೋತಾಳ. ಆಕೆರೆ ಯವ್ವ, ಏನ್ ಹೇಳಿದ್ರು ಸಾಕಾಗಿ ಹೋಗ್ಯದ ನೋಡಕಿನ ಕಾಲಾಗ. ಈ ಅಪ್ಪನೇ ಹೇಳ್ತಾಳ, ಅಪ್ಪನಿಗೆ ತಾಪ ಹುಟ್ಟಿ ಕೂತಾಳ ಆಕಿ ಒಬ್ಬಾಕಿ. ಹೇ, ಸಾಕಾಗಿ ಹೋಗ್ಯದ ನೋಡಿ ಎಲ್ಲಾರ ಕಾಲಾಗ. ಮನ್ಯಾಗ ಮಾಡಿ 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 ಸಾಯದೇ ನಡ್ದದ ನನಗ.
ಹೇಳುವ ಮಗಳೇ.
ಏನಪ್ಪ ಹಿಂಗ್ ರೆಡಿ ಆಗ್ಯಾಲ, ಹೀರೋ ಗಟ್ಲ ಕಾಣ್ಸಾತಿ? ಏನ್ ಇನ್ನೊಬ್ಬಕ್ಕೆ ಅವನ್ ತರ ಆತೇನು?
ನಿನ್ನ ಅವನ ನಡೆ ಒಳಗೆ ಹೋಗ. ನಮಸ್ಕಾರಪ್ಪ.
ನಮಸ್ಕಾರ ಸರ್. ಎಲ್ಲ ಹೊಂಟ್ರಿ ಮಲ್ಲಣ್ಣ?
ಮಗಳಿಗೆ ಗಂಡ ನೋಡ್ಲಕ್ ಹೊಂಟಿನ ಹೋಗಕ್ಕ.
ಟಾಪ್ ಟಿಪ್ ಆಗಿ ಮಗಳಿಗೆ ಗಂಡು ನೋಡಕ್ ಹೊಂಟಿರಿ?
ಏನ್ ನೋಡೋದು ಇಲ್ಲದೆ ಹೋಗ್ ನಡಿ. ಚಲ ಚಲ.
ಏನ್ ಮಲ್ಲಣ್ಣ, ಅವನೇ ಟಾಪ್ ಟಿಪ್ ಆಗಿ ಹೊಂಟನ, ಮಗಳಿಗೆ ಗಂಡು ನೋಡಕ್ ಹೊಂಟನೋ ಏನ್ ತನಿಗೆ ಹೆಣ್ಣು ನೋಡಕ್ ಹೊಂಟನೋ ಒಂದು ತಿಳಿಲಾರ್ದಾಗ್ಯದ ಅಣ್ಣ ನಮ್ಗ.
ದೋಸ್ತ, ಎಲ್ಲಿ ಹೊಂಟಿ? ಹೊಸ ಬೂಟ, ಹೊಸ ಶರ್ಟ್, ಹೊಸ ಪ್ಯಾಂಟ್, ಎಲ್ಲಿ ಹೊಂಟಿ ಇಷ್ಟು ಅರ್ಬಟಾಗಿ? ನಿನ್ನ ಕಡೆನೇ ಬರತ್ತಿದ್ದೇನ.
ಅದೇ ದೋಸ್ತ, ಗೊತ್ತೇ ಅದಿಲ್ಲ, ನಮ್ಮ ಮಗಳು ಒಂದು ಸೌಂಡ್ ದಾಂಡ್ರೆ ಮಾಡಾಕತ್ತಾಳ, ಜಗಳಾಡಕತ್ತಾಳ. ಅದೇ ಬ್ರೋಕರ್ ಭೇಟ ಆಗ್ಬೇಕಂತ ಹೊಂಟಿದ್ದೆ. ಅದೇಪ್ಪ ದೋಸ್ತ, ಮಗಳದು ದೊಡ್ಡ ಕಾಯಿ ಕೂತಾಳ, ಅದಕ್ಕೆ ಅಲ್ಲಿ ಬ್ರೋಕರ್ನ ಬಲ್ಲಿ ಹೋಗಿ ಕೇಳ್ಕೊಂಬರ್ಬೇಕಂತ ಹೊಂಟಿದ್ದೆ.
ಗಂಡ ಐತಿ ಅಂತ ಹೇಳ್ಯಾರ, ನೋಡಕ್ ಹೋಗಮ್ಮ ನಡಿ. ಮತ್ತೆ ನೀನು.
ಒಟ್ಟು ಪುಣ್ಯ ಆಗ್ತದೋ ಮಾರ್ರೆ, ನನ್ನ ಮಗಳಿಗೆ ಆ ಕಡೆ ದಾಟಿಸ್ಬೇಕಾಗ್ಯದ.
ಏ ತಂಗಿ, ಎಲ್ಲಿ ಹೊಂಟಿ?
ಹೇಳಕ್ಕ.
ಯಾರು ಫೋನ್ ಅದು?
ಇದು ಕಾಲೇಜ್ನಾಗ ಫೋನ್ ಹಚ್ಚಾರ, ಎಕ್ಸ್ಟ್ರಾ ಕ್ಲಾಸ್ ಅದ ಅಂತ.
ಹಾ,
ಹೋಗಿ ಬರ್ತೀನಿ, ಸ್ವಲ್ಪ ಮಾತಾಡಿ.
ಈಗ ಎಕ್ಸ್ಟ್ರಾ ಕ್ಲಾಸಿಗೆ ಹೊಂಟೆ?
ಹಾಂ, ಎಕ್ಸ್ಟ್ರಾ ಕ್ಲಾಸ್ ಅದ ಅಂತ.
ಹೋಗಿ ಜಲ್ದಿ ಬಾ.
ಹಾಂ, ಜಲ್ದಿ ಬರ್ತೀನಿ. ಹಾಂ, ಜಲ್ದಿ ಬರ್ತೀನಿ.
ಏನಾತ, ಆ ಕಡೆ ಈ ಕಡೆ ತಿರ್ಗಾಡ್ಬೇಡ.
ಹಾಂ, ಇಲ್ಲ, ತಿರ್ಗಾಡಂಗಿಲ್ಲ.
ಹಾ.
ನೋಡವ್ವ, ನಿನಗೂ ತಂದಿಲ್ಲ ತಾಯಿಲ್ಲ ಮಗಳದಿ, ತಂದಿದಾನ ಅವ ಇದ್ದುಲ್ಲಾರ್ದಂಗ.
ಆಯ್, ಹೋಗಿ ಬರ್ತೀನಿ. ಹಾಂ, ಆಯ್ತು. ಹಾಂ,
ನೀ ಚಂದಾಗೆ ಹೋಗಿ ಚಂದಾಗೆ ಬಾ ಯವ್ವ, ನಾಲ್ಕು ಮಂದ್ಯಾಗ ಚಂದಾಗೆ ಬಾ.
ಆಯ್ತಾಯ್ತು. ಆಯ್ತಾಯ್ತು.
ಆವ
ಆಯ್ತು.
ಏನು ಮಾಡ್ಲ್ಯವ್ವ, ಎರಡು ಮೊಮ್ಮಕ್ಳಿಗೆ ಜಾಯ್ಕ್ ಮಾಡೀನಿ. ಇದ್ದು ಸೊಸಿ ಸತ್ವಾದಳು, ಮಗ ಅದಾನ, ಇದ್ದು ಇಲ್ಲಾರ್ದಂಗೆ ಆಗೈತಿ. ಎಲ್ಲಾರ ಹೋಗಿ ಏನಾರ ಮಾಡ್ಬೇಕತ್ತೀನಿ, ನನಗೂ ವಯಸ್ಸು ಹೋಗೈತಿ. ಏನು ಮಾಡ್ಲಪ್ಪ ಮಲ್ಲಯ್ಯ, ನೀನೇ ಅಪ್ಪ ನನ್ನ ಮೊಮ್ಮಕ್ಳಿಗೆ ಲಗ್ನ ಮಾಡವ, ಎಲ್ಲ ಕಾಪಾಡವ ನೀನೇ ಅಪ್ಪ ಮಲ್ಲಯ್ಯ. ಏನು ಮಾಡ್ಲಪ್ಪ, ನಂದು ಮುಗಿದು ಹೋಗೈತಿ.
ಏ ಆಯ್, ಏನದು ಒದ್ರಾಡ್ಕೊತ ಮುಂಜಾನೆ ಹೇಳಣ? ಅವಾರ ನಿನ್ ಮಗಾರೆ ಹರಿಗಾಡ್ಕೊತ ಹೋಗ್ಯಾನ, ಗಂಡು ನೋಡು ಗಂಡು ನೋಡು ಅಂದ್ರ ಅವನು ನೋಡ್ಲಕ್ ತಯಾರಿಲ್ಲ. 4-5 ವರ್ಷ ಆಯ್ತು ಅದೇ ಹೇಳ್ತಾನ, ನೋಡ್ತೀನಿ ನೋಡ್ತೀನಿ ಅಂತ ಹೇಳಿ ನಾನು ಒಂದು ವಾರ ಬಂದಿಲ್ಲ. ಮಾಡಾಕತ್ತಿ ತಡ್ಕೋ, ಮಾಡಾಕತ್ತೀನಿ. ನಮ್ಮ ಇಬ್ಬರದು ಮದ್ವಿ ಮಾಡಿನೇ ಕಣ್ಣು ಮುಚ್ಚಾಕತ್ತೀನಿ.
ಏನು ಮಾಡ್ಬೇಕವ್ವ ಹೇಳು, ಮುಗ್ದೇ ಹೋಗೈತೆ, ಸೊಸಿನೇ ಹೋಗ್ಯಾಳ, ಯಾರಿಗೆ ಹೇಳೋದು?
ಹೇಳಲ್ಲ, ನಿನ್ ಮಗನಿಗೆ ಒಂಜರ ಬುದ್ಧಿ ಹೇಳು.
ಮಗನಿಗೆ ಹೇಳಿದ್ರೆ ಕೇಳಂಗಿಲ್ಲ, ಹೋಗ್ಯಾನವ, ಏನು ಮಾಡ್ಲಿ ಹೇಳು.
ನನಗೆ ಸಾಕಾಗಿ ಹೋಗ್ಯದ ನಿಂದು ಸಾಂಡ ರಾಂಡ ಬಳೆ ಅದು, ನಿನ್ನ ಮಗಂದು ನೋಡೋದು ಏನು ನನಗೆ ಸಾಕಾಗ್ಯದ ನನಗೆ.
ಏನು ಮಾಡ್ಲವ, ನನಗೂ ದೇವ್ರು ಒಯ್ಯಲ್ಲಾಗ್ಯಾನ, ಏನು ಮಾಡ್ಲಿ? ನಿಮ್ದಿಟ್ಟು ಅಕ್ಕಿ ಕಾಳು ಒಗದು ಸಾಯ್ಬೇಕತ್ ನಾನು ಬಡ್ಕೊಳಕತ್ತೀನಿ ಅವ್ವ.
ಅದಕ್ಕೆ ಇಲ್ಲ, ಅಕ್ಕಿ ಕಾಳ ಒಗ್ಯಾಕತಿ. ನಿನ್ನ ಮಗನಿಗೆ ಹೇಳು, ಚಂದ ಗಂಡ ನೋಡತ್ ಹೇಳು. ಅದು ಒಂದು ತಂಗಿ ಹೆಂಗ ಸೈರ ತಿರ್ಗೋ ಹೋತದ ನೋಡು, ಎಕ್ಸ್ಟ್ರಾ ಕ್ಲಾಸ್ ಹೋಯ್ತು ನೋಡಿ ಈಗ ಮತ್ತ.
ನೀನ್ ನೋಡವ್ವ, ಏನು ಮಾಡ್ಲಿ ನಾನು, ಏನು ಮಾಡಕ್ಕಿ, ನಾನು ಇಲ್ಲಿ ಕುಂದ್ರಕ್ಕಿ, ನೀನ್ ನೋಡ್ತ ಬಾಯವ್ವ, ಎಲ್ಲ ನೋಡವ ಅವನೇ ಮಲ್ಲಯ್ಯನೇ, ಏನು ಮಾಡೋದು ಹೇಳು.
ಮಲ್ಲಯ್ಯ ನೋಡ್ತಾನೆ ಎಲ್ಲ. ನಿನ್ನ ಮಗನಿಗೆ ಒಂಜರ ಬುದ್ಧಿ ಹೇಳು. ಮೊಮ್ಮಕ್ಕಳಿಗೆ ದೊಡ್ಡ ಆಗ್ಯಾವಪ್ಪ, ಮಗಳು ವಯಸ್ಸಿಗೆ ಬಂದು ಮಗಳಾಗ್ಯದ.
ಮಗ ಹೋಗ್ಯಾನ, ಏನು ಮಾಡ್ಲಿ, ಮಗ ಹೋಗ್ಯಾನಮ್ಮ, ಯಾರಿಗೆ ಹೇಳಿ ಹೇಳು, ಕೇಳಂಗ
ಬರನ ಬುದ್ಧಿ ಹೇಳು ಮಗನಿಗೆ, ಕುಂದರ್ಸು, ಕುಂದರ್ಸ್ಕೊಂಡು ಬುದ್ಧಿ ಹೇಳು ಮಗನಿಗೆ.
ಹೇಳ್ತಾ ನಾನು, ಕೇಳಂಗಿಲ್ಲ, ಹೇಳ್ತೀನಿ ಕೇಳಂಗಿಲ್ಲ ಮಗ, ಏನು ಮಾಡ್ಲಿ, ಏನು ಮಾಡು,
ಆಯ್ಟಿಂಗ್ಲೆ ತಿರ್ಗಾಡ್ಬೇಡ ಅಂತ ಹೇಳು ಬರೇ. ನೋಡಿ ಏನ್ ಮಾಡ್ತಿ, ಒಟ ಒಟ ಮಾಡ್ಕೋತ ಕುಂದ್ರಬೇಡ. ನಿನ್ ಮಗ ಬರನ ಬುದ್ಧಿ ಹೇಳು. ಹಾ, ನಮಗ್ ತಲೆ ಎದ್ದದ, ನಿನ್ ಒಟ ಒಟ ಮಾಡ್ಕೋತ.
ಹೇಳ್ತೀನಿ ಹೇಳ್ತೀನಿ, ಏನು ಮಾಡ್ಲಿ ಅವ, ಹೇಳ್ತೀನಿ ಹೇಳ್ತೀನಿ.
ಏನು ಮಾಡೋದವ, ಸಾಕು ಸಾಕಾಗಿ ಹೋಗ್ಯದ. ಈ ಮುದುಕಿಯರು ಹಿಂಗೆ ಮುಂಜಾನೆ ಎದ್ದು ಒದ್ರಾಡ್ಕೋತ ಕುಂದಿರ್ತಾಳ. ನಮ್ಮ ಅಪ್ಪರೇ ಅವ ಮುಂಜಾನೆ ಎದ್ದು ಅರ್ಬಿ ಉಟ್ಕೊಂಡು ಅವ ಎಲ್ಲಿ ಹೆಣ್ಣು ನೋಡ್ಲಕ್ ಹೋಗೋರಂಗೆ ಟಾಪ್ ಟಿಪ್ ರೆಡಿಯಾಗಿ ಹೋತಾನ. ಮನ್ಯಾಗ ವಯಸ್ಸಿಗೆ ಬಂದು ಹೆಣ್ಮಗಳು ಹಾಳಲ್ಲ, ಒಂದು ಎಲ್ಲಾರು ನೋಡಬೇಕು, ತೆಗಿಬೇಕು, ಮಾಡಬೇಕು, ಒಂದು ಒಂದು ಏನು ವಿಚಾರ ಇಲ್ಲ. ಈಕಿನ ಕಿರಿಕಿರಿ, ನಮ್ಮ ಅಪ್ಪನ ಕಿರಿಕಿರಿ, ಅದು ನಮ್ಮ ಸೈರ್ಯ ತಂಗಿ ಕಿರಿಕಿರಿ, ಸಾಕು ಸಾಕಾಗಿ ಹೋಗ್ಯದ ಎಲ್ಲ ನನ್ನ ನುಂಗಿ. ಏನು ಇವ್ರು ಮಾಡ್ತಾರೋ ಏನು ನನಗೆ ಮಾಡ್ಕೊಂಡು ಹೋಗತ್ತಾರೋ ಏನೂ ತಿಳಿಯಲಾಗ್ಯದ ನನಗೆ. ಏನು ಮಾಡ್ಬೇಕು ಏನು ಬಿಡ್ಬೇಕಪ್ಪ ದೇವ್ರೆ, ತಲೆ ಚಿಟ್ಟು ಹಿಡ್ದು ಹೊಂಟದ ನೋಡಿ, ಏನು ಮಾಡಬೇಕು?
ಮುರಿತಲ್ಲ ಮನಸ್ಸಿಗೆ ತಾ.
ಇಲ್ಲ ಆಯಿ ಮುಂಜಾನೆ ಹಿಡಿದು ಹಂಗೆ ಕೂತಾಳ, ವಟ ವಟ ವಟಾಸ್ಕೋತು ರೊಟ್ಟಿಯರ್ ಉಣ್ತಾಳೆ ಅಂತ ಕೇಳ್ತಾ. ಆಯಿ ಬಿಸಿ ರೊಟ್ಟಿ ಮಾಡ್ಲಿ ಒಂದೆರಡು?
ಹೇಳವ್ವ. ದಮ್ಮ ಅವನು ಬರ್ತಾನೆ ನೋಡೋನು, ಇಬ್ರು ಕೂಡಿ ಉಣ್ತೇವು. ಮತ್ತು
ಅವ ನೋಡಿ ಯಾವ ಬರ್ತಾನೆ ಯಾರಿಗೂ ತಿರುಗಾಡೋದು ಹರಿಗಾಡೋದು ನಾಲ್ಕು ಮನಿ ಹರಿಗಾಡೋದು ಆಗ್ಬೇಕಲ್ಲ.
ಇರ್ಲಿ, ಬರ್ತಾನೆ ನೋಡ್ತೀನಿ ಅವ. ಇಬ್ರು ಕೂಡೇ ಉಣ್ಬೇಕಂತ ಹೇಳ್ತೀವಿ ಅವ.
ಆಯ್ತು ಹೇಳ, ಹಂಗಾದ್ರ ನಾ ಮಾಡಿಡ್ಲಿ ರೊಟ್ಟಿ?
ಹಾಂ. ಹ್ಞೂ, ಮಾಡ್ಯವ, ಮಾಡಿ ನೀ ರೊಟ್ಟಿ ಮಾಡು. ಬರ್ಲಾ ಹತ್ತಂಗೆ ಕಾಣ್ತಾನ, ಬರ್ತಾನ ಈಗ, ಬರುವ ಹೊತ್ತಾಗೈತಿ.
ಹಾಂ.
ಈಗ ಇಬ್ರು ಕೂಡೇ ಉಣ್ತೀವಿ ಆಯವ.
ಹಾಂ ಆಯ್ತು.
ಬಾಯಪ್ಪ, ಯಾವಾಗ ಬಂದಿ ಬಾ.
ಈಗ ಬಂದಿಲ್ಲ.
ಈಗ ಬಂದ್ರೆ ಎಲ್ಲಿ ಹೋಗಿದ್ದೆಪ್ಪ? ಏನು ನೋಡು, ಹುಡುಗಿ ಆ ಕಡೆ ಒಂದು ಹೋಯ್ತು, ಈ ಕಡೆ ಹ್ಯಾಂಗೆ ಮಾಡೋದು? ಎಲ್ಲಿ ಹೋಗಿದ್ದೆಪ್ಪ ನೀ?
ಆಕಿದೆ ದೊಡ್ಡಕಿ ಪ್ರಿಯಾ ಅದಲ್ಲ, ಪ್ರಿಯಾಗ ಅದೇ ಗಂಡ ನೋಡಕ್ಕೆ ಹೋಗಿದ್ದೆ, ಹೇಳಿದ್ದೆ ಬ್ರೋಕರ್ಗೆ, ಅದೇ ಹೇಳಕ್ಕೆ ಹೋಗಿದ್ದೆ, ಹೇಳಿ ಬಂದೀನಿ.
ಹ್ಞೂ. ಹಾಂ ಹಾಂ. ಹ್ಞೂ.
ಏನು ಅವರು ಗಂಡ ನೋಡೋರು ಮತ್ತು ಈಗ ಬರ್ತೀನಂತಂದಾರ, ನಾವು ಹೋಗಿಬೇಕಲ್ಲ ನೋಡ್ಲಕ್ಕ.
ಹಾಂ ಹಾಂ. ಹೋಗ್ಬೇಕಪ್ಪ, ಹ್ಯಾಂಗೆ ಮಾಡೋದು ನೋಡು, ಹೋಗ್ಬೇಕು ಮಾಡಬೇಕು. ನೀ ಅದೇ ಏನು ಬರೇ ಹೇಳಣ ಜಳಕ ಮಾಡೋಣ, ಹೊಸ ಅರ್ಬಿ ಉಟ್ಕೊಳ್ಳೋಣ ಹೋಗಿ ಬಿಡ್ತಿದ್ದಿ. ಅವ್ರು ಹಂಗೆ ಇವ್ರು ಹಿಂಗೆ, ಯಾರ್ದು ಕೇಳಪ್ಪ ನಾ.
ಅರ್ಬಿ ಯಾವ ನಾ ಮೊದ್ಲಿಂದ ಹಿಡ್ದೆ ಅರ್ಬಿ ಹಾಕೋತೀನಿ, ಗೊತ್ತೇ ಅದಿಲ್ಲ ನಿನಗೆ.
ಹ್ಞೂ, ಹಾಕೋತಿ ಅರ್ಬಿ, ಹಾಕೊಳ್ಳೋಲ್ಯಾಕ ಅರ್ಬಿ ಮಂದಿ ಏನಂತಾರ, ತಾನೇ ಎಷ್ಟ್ ಇದು ಆಗಿ ತಿರ್ಗಾಡ್ತಾನ, ಮಕ್ಳಿಗೆ ಮಾಡಲ್ಲ ನೋಡತ್ತೇಳಿ ಬೈತಾರ ತಮ್ಮ.
ಅಕ್ಕೆ ಅಟ್ ಕಾಳಜಿ ಇರಂಗಿಲ್ಲ ನಾವ ನನಗೆ ಹೇಳು ನೋಡು, ಮಕ್ಕಳ ಮೇಲೆ ಕಾಳಜಿ ಇರಂಗಿಲ್ಲ. ಹಾಂ ಮತ್ತು
ಇರ್ತದ, ನಮಗ್ ಗೊತ್ತದ, ಮಂದಿಗೇನು ಗೊತ್ತಿಲ್ಲಲ್ಲ.
ಅವ್ರಿಗೆ ಏನು ಗೊತ್ತಿರ್ತದ ನಮ್ಮ ಪ್ರತಿ ನಮ್ಮ ಮಕ್ಕಳದು ನಿಂದು ಏನು ಎಲ್ಲ ನೋಡೋದಿರ್ತದ.
ಹ್ಞೂ, ಗೊತ್ತಿರಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ, ಮಕ್ಳದು ನೋಡ್ಕೊಂಡು ಮಾಡ್ಕೊಂಡು ನೀ ಬೇಕಾದಂಗೆ ಹೋಗ್ಯಪ್ಪ.
ಆಯ್ತು ಆಯ್ತು.
ಹ್ಞೂ, ಊಟ ಮಾಡುನ, ಊಟ ರೊಟ್ಟಿ ಮಾಡ್ತಾಳ.
ಶೆಟ್ಕೊಂಡಳನು
ಹ್ಞೂ, ಮತ್ತೆ ಚಟ್ಕೊಂಡಾಳ ಆಕಿನೂ ಬೈ ಯಾಕೆ ಒದರ್ಕೋತ ಕುಂದಿರ್ತಿ ಅಂತ ಹೇಳಿ.
ಇಲ್ಲ, ಅಕ್ಕಿ ಮಾಡೋದಕ್ಕೆ ಏನು ನನಗೂ ಅನಿಸ್ಲತ್ತದವ. ಅಕ್ಕಿಂದು ಒಂದು ಏನೇನಾರ ಮಾಡ್ತೀನಿ ತೋರು.
ಹ್ಞೂ. ಹ್ಞೂ, ಅದೇ ನೋಡಪ್ಪ, ಹ್ಯಾಂಗೆ ಮಾಡ್ತಿ, ದೊಡ್ಡವ್ರಾಗ್ಯಾರ ಮಕ್ಕಳು.
ರಂಬಸ್ ನೀನೇ ರಂಬಸ್ ಅಕ್ಕಿ, ನಾನು ಮಾತಾಡೋದು ಆಗೋದಿಲ್ಲ ಅಕ್ಕಿನ ಕೈಲಿ.
ರಂಬಿಸ್ತೀನಿ, ರೊಟ್ಟಿ ಮಾಡತ್ತಾಳ, ಊಟ ಮಾಡುನು, ಊಟ ಮಾಡ್ಕೆ ನೀನು ನೋಡಪ್ಪ ಹ್ಯಾಂಗೆ ಮಾಡ್ತಿ ಮಾಡು.
ಆಯ್ತು, ಅದ ಒಳಗದ.
ಹ್ಞೂ, ಅದಾಳ, ಒಳಗದಾಳ.
ಆಯ್ತು, ಸುಮ್ ಕುಂದ್ರ, ಬಾಯಿ ಮಾಡ್ಬೇಡ. ಅಲ್ಲಿ ಹೋಗೋದು ಯಾವ ಮಗಳ ಯವ್ವ?
ಹೇಳಪ್ಪ ಏನು?
ಅದೇ ಅಲ್ಲಿ ಬ್ರೋಕರ್ ಬಲ್ಲಿ ಹೋಗಿದ್ದೆ, ಮತ್ತು ನಮ್ಮ ದೋಸ್ತನು ಭೇಟಾಗಿದ್ದ.
ಹ್ಞೂ.
ಏನು ಇಬ್ಬರಿಗೆ ಹೇಳೀನಿ, ಹಾಂ ಗಂಡ ನೋಡಕ್ಕೆ ಹೋಗೋದದ.
ಹ್ಞೂ.
ಏನು ಅವ್ರು ಫೋನ್ ಹಚ್ಚಿದ್ರಪ್ಪ ಅಂತಂದ್ರೆ ಹೋಗು ಮತ್ತು ನಾಳೆ ಇಬ್ಬರು. ನಾನು ಹೊಸ ಆಗ್ಯದ ಜರ ಏನಾರ ಅವಾಗ ಏನಾರು ಕೊಟ್ಟಿಲ್ಲ ಈಗ?
ಹ್ಞೂ. ಇನ್ನ ಏನಲ್ಲಿ ಬರ ನೋಡ್ತೀನಿ ಅಂತ ಕೂತಾಳ, ಈಗ ಮಾಡ್ಲತ್ತೀನಿ, ಕೊಡ್ತೀನಿ ನಡಿ.
ಆಯ್ತು, ಅಲ್ಲಿ ಕುಂದ್ರೇನ?
ಹ್ಮ್, ಕುಂದ್ರು.
ಸ್ವಲ್ಪ ಜಲ್ದಿ ತೊಂಬರ, ಹೊಸವಾಗ್ಯದ ಕಂಡಪಟ್ಟಿ.
ಹ್ಮ್.
ಯಾವ ಊಟ ಮಾಡಿ?
ಏನ ಇಲ್ಲಪ್ಪ, ನೀ ಬರ್ತೀಯತ್ತೆ ಕೂತೀನಿ ನಾನು. ಇಬ್ರು ಕೂಡ ಉಣ್ಬೇಕಂತ ಹೇಳಿ ಕೂತೀಯಪ್ಪ.
ಆಯ್ತು ಆಯ್ತು, ತೊಂಬರ ತಂಗಿ, ತೊಂಬ.
ನೋಡ್ರಪ್ಪ, ಏನ್ ಮಾಡೋದು ಚಿಂತಿ.
ನಾ ಎಂತ ಹುಚ್ಚದೆ ನೋಡು. ನಮ್ಮ ಅಪ್ಪಗ ಸುಮ್ಮನೆ ಬೈತಾನ ಈ ದಿನ. ಈಗ ನಮ್ಮ ಅಪ್ಪ ನನ್ನ ಗಂಡ ನೋಡ್ಯಾನಂತ ನನಗೆ ಎಷ್ಟು ಖುಷಿ ಆಗ್ಲತ್ತದಪ್ಪ. ಏನು ಮಾಡ್ಲಿ ನಾ? ಪಟ್ಕನೆ ಅಡ್ಗೆ ಮಾಡ್ತೀನಿ, ಅಡ್ಗೆ ಮಾಡಿ ಉಣಿಸಿ ಕರ್ಕೊಂಡು ಹೋಗ್ತೀನಿ ಸದ್ಯ ಅವ್ರಿಗೆ.